ಕಿಚ್ಚನ ಚಪ್ಪಾಳೆ ಅನ್ನೋದು ಸುದೀಪಣ್ಣ ಅವರ ವೈಯಕ್ತಿಕ. ಅದಕ್ಕೆ ಯಾಕೆ ನೀವು ಮೂಗ್ ತುರಿಸ್ತೀರಾ? ಕುರಿಗೆ ಹುಲಿ ಅಂತ ಅವರು ಚಪ್ಪಾಳೆ ಕೊಟ್ರೆ ನೀವ್ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂತೀರಾ? ಸುಮ್ನಿರಿ, ನಿಮ್ಗೆ ಯಾಕೆ? ನಿಮ್ ನೀವು ನೋಡ್ಕೊಳ್ಳಿ, ನಿಮ್ ನೀವು ಅಷ್ಟೇ ನೋಡ್ಕೊಳ್ಳಿ. ಯಾಕೆ ಸಿನಿಮಾ ನೋಡ್ತೀರಾ? ಐವತ್ತು ಲಕ್ಷ ಗೆದ್ರೆ ಟ್ರೋಫಿ ತಗೊಂಡು ಅವ್ರ ಮನೆಗೆ ಹೋಗ್ತಾರೆ, ನಿಮ್ಗೆ ಯಾರಿಗೂ ತಂದ್ಕೊಡಲ್ಲ. ಹಂಗೆ ಹೋಗ್ಬಿಟ್ಟು ಟಿಕೆಟಿಗೆ ದುಡ್ಡನ್ನ ಅವ್ರು ತಂದು ಕೊಟ್ಟಿರಲ್ಲ, ನಾವೇ ಕೊಟ್ಬಿಟ್ಟು ನೋಡೋದು. ಇದನ್ನ ಹೇಳ್ತಿರೋದು ಸುದೀಪ್ ಅಣ್ಣವರ ಅಭಿಮಾನಿನೇ. ಬೆಳಗ್ಗೆಯಿಂದ ಅರ್ಧ ಗಂಟೆ ಹುಡ್ಕಿದ್ದೀನಿ, ಒಂದು ಚಿಕ್ಕದೊಂದು ಪರ್ಸ್ ಇಟ್ಕೊಂಡಿದ್ದೀನಿ ನಮ್ಮ ಟೈಮ್ದು ನಮ್ಮ ಟೈಮ್ದು ಅಂದರೆ ನಾವು ಕಾಲೇಜ್ಗೆ ಹೋಗ್ತಿದ್ದ ದಿನಗಳಲ್ಲಿ. ಅದರಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಸಿಕ್ಕಿರೋ ಫೋಟೋಗಳು ತಗೊಂಡು, ಪೇಪರಲ್ಲೆಲ್ಲಾರು ಸಿಕ್ಕಿರೋ ಬರೀ ಸುದೀಪ್ ಅಣ್ಣನ ಫೋಟೋಗಳು ಕಟ್ ಮಾಡಿಕೊಂಡು ಎತ್ತಿ ಇಟ್ಟು ಸೇವ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಹುಡುಕ್ತೆ, ಅದು ಮೇಲಿದೆ, ಎತ್ತಕ್ಕಾಗ್ತಿಲ್ಲ. ಈಗ ತಾನೇ ನಿದ್ದೆಯಿಂದ ಎದ್ದಿದ್ದೀವಿ. ನಮ್ಮ ಮನೇಲಿ ಯಾರು ಕೇಳಿದ್ರು ನಿಮ್ಮ ಯಾರು ಇಷ್ಟ ನನಗೆ ಅಂತ ನಮ್ಮ ಮನೆ ಸಣ್ಣ ಮಕ್ಳಿಗೆ ಕ್ವಶನ್ ಕೇಳಿದ್ರು, ನಮ್ಮ ರಿಲೇಟಿವ್ಗಳಿಗೆ ಕ್ವಶನ್ ಕೇಳಿದ್ರು ಸುದೀಪ್ ಅಣ್ಣ ಅಂತಾನೆ ಹೇಳೋದು, ನನಗೆ ಯಾರು ಇಷ್ಟ ಅಂತ ಕೇಳಿದ್ರೆ. ಅಂಥದ್ರಲ್ಲಿ ನಾವು ನಮ್ಮ ಏನಂತಾರೆ, ನಮ್ಮ ಅಭಿಮಾನನ ನಾವು ತೋರಿಸ್ತಾ ಇದ್ದೀವಿ. ಅದಕ್ಕೆ ನೀವು ಈ ಥರ ರಗಡ್ಡ ಒಂದು ಬಿಟ್ಬಿಟ್ರೆ ಬಾಣನ, ಚಪ್ಪಾಳೆ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗುತ್ತೆ. ಕರೆಕ್ಟು. ನಿಮ್ಮನ್ನು ಇದೇ ಚಪ್ಪಾಳೆ ಅಲ್ಲಿಗೆ ತಗೊಂಡೋಗಿ ನಿಲ್ಸಿದೆ. ವೀಕ್ಷಕರೇ ಇಲ್ಲ ಅಂದ್ರೆ ಬಿಗ್ ಬಾಸ್ ಯಾರು ನೋಡ್ತಾರೆ ಸ್ವಾಮಿ? ನಮ್ದೊಂದು ಕ್ವಶನ್ನು, ಯಾರು ನೋಡ್ತಾರೆ? ವೀಕ್ಷಕರೇ ಇಲ್ಲ ಅಂದ್ರೆ ನಿಮ್ ಚಪ್ಪಾಳೆಗೆ ಗೌರವ ಎಲ್ಲಿ ಬರ್ತಿತ್ತು? ನಾವು ಏರ್ಸಿರೋದು ನಿಮ್ದಲ್ಲ ಚಪ್ಪಾಳೆ ಅದು, ಕರ್ನಾಟಕದ ಅಭಿಮಾನಿಗಳದು ಚಪ್ಪಾಳೆ ಅದು. ನಾವು ಏರ್ಸಿರೋದು ಅದನ್ನ. ಓ, ಇದು ಸುದೀಪ್ ಅಣ್ಣನ ಚಪ್ಪಾಳೆ ಅಂದ್ರೆ ಸಿಕ್ಕಾಬಟ್ಟೆ ವ್ಯಾಲ್ಯೂ ಇದೆ ಅಂತ. ಒಬ್ರು ಇಬ್ರು ಅನಿಸಿಕೆ ತಪ್ಪು, ಕೋಟ್ಯಾಂತರ ಜನಗಳ ಅನಿಸಿಕೆನ ತಪ್ಪು ಅಂತ ಹೆಂಗ್ ಹೇಳ್ತೀರಾ? ಅಲ್ಲ, ನೀವು ಇಷ್ಟೊಂದು ಉರ್ಕೊಳೋದ್ ಯಾಕೆ? ಒಂದ್ ಸಣ್ಣ ಹುಡ್ಗನ್ ಏನೋ ಒಂದು ಅಭಿಮಾನ, ಹುಚ್ಚು ಅಭಿಮಾನ, ನಿಮ್ಮೇಲೂ ಹುಚ್ಚು ಅಭಿಮಾನ ಮಾಡ್ಕೊಂಡೇ ಬಂದಿರೋದು ನಾವು. ಮೂವಿಗೆ ಹೋಗ್ಬೇಡಿ, ಮನೇಲಿ ಓದ್ಕೊಳ್ಳಿ ಬರ್ಕೊಳ್ಳಿ ಅಂದ್ರೆ ಹಠ ಮಾಡಿ ಜಿದ್ದು ಮಾಡಿ ಹೋಗ್ಲೇಬೇಕು ಅಂತ ಕದ್ ಕದ್ ಮೂವಿಗೆ ಹೋಗಿರೋರು ನಾವು. ಅದು ಅಭಿಮಾನನೇ ಅಲ್ವಾ? ಹುಚ್ಚ ಅಭಿಮಾನನೇ ಅಲ್ವಾ ನಿಮ್ಮ ಮೇಲಿರೋದು? ಯಾಕೆ ಮಾತಲ್ಲಿ ಏನೋ ಆಗಿದೆ, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ಮುಂದುವರಿರಿ. ಹಂಗಂತ ಧ್ರುವಂತಿಗೆ ನೀವು ಕೊಟ್ಟ ಚಪ್ಪಾಳೆನ ಇವಾಗಲೂ ಸಹಿತ ವರ್ತ್ಲೆಸ್, ಅದಕ್ಕೆ ವ್ಯಾಲ್ಯೂ ಇಲ್ಲ. ದಯಮಾಡಿ ಸುದೀಪಣ್ಣ, ಯಾವುದೇ ಕಾರಣಕ್ಕೂ ಉರ್ಕೋಬೇಡಿ. ಗೊತ್ತಾಗ್ತಿದೆ ಜನತೆಗೆ ನೀವು ಉರ್ಕೊಂಡಿದ್ದೀರಾ ಅಂತ, ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ನಾವೇ ನಿಮ್ಮನ್ನು ಬೆಳೆಸಿರೋರು. ನಿಮ್ಮ ಸಿನಿಮಾಗೆ ನಾವು ಕೊಟ್ಟ ದುಡ್ಡಿಂದನೇ ನೀವು ನಿಮ್ಮ ಮನೆಗೆ ತಗೊಂಡೋಗೋದು, ಅದನ್ನೇ ನಮಗೆ ತಂದ್ಕೊಡಲ್ಲ ನೀವು. ಅದು ನಮ್ಮ ಅಭಿಮಾನ ಅಷ್ಟೇ. ದಯಮಾಡಿ ಮಾತಾಡುವಾಗ ಒಂದು ಸ್ಟೇಜಲ್ಲಿದ್ದಾಗ ನೋಡಿ ಮಾಡಿ ಮಾತಾಡಿ, ಪ್ರೀತಿ ಗಳಿಸಿ, ಕೋಪ ಬೇಡ.